ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಇಂದು ನಾವು ಧರ್ಮಸ್ಥಳ ಅಂದರೆ ಭಾಳ ಪವಿತ್ರವಾದ ಕ್ಷೇತ್ರ. ಅದಕ್ಕೆ ಆದ ಒಂದು ಶಕ್ತಿ ಇದೆ, ಮಹಿಮೆ ಇದೆ. ಅಲ್ಲಿಗೆ ದಿನಕ್ಕೆ ನೂರಾರು ಸಾವಿರಾರು ಲಕ್ಷಾಂತರ ಜನ ಭಕ್ತರು ಬಂದು ಹೋಗ್ತಾರೆ. ನೋಡಿ, ಹೋಗ್ಬೇಕಾದ್ರೆ ಈಗ ಧರ್ಮಸ್ಥಳದಲ್ಲಿ ತುಂಬಿ ಹರಿತಾ ಇದೆ ನೀರಿಗೆ, ಜಲಪಾತಕ್ಕೆ ಕಮ್ಮಿ ಇಲ್ಲ. ಪ್ರತಿನಿತ್ಯ ಇಪ್ಪತ್ನಾಲ್ಕು ಗಂಟೆ ಸಮಯದಲ್ಲೂ ಮಳೆ ಬರ್ತಾ ಇದೆ. ಆದರೆ ಈ ಮಳೆ ನೀರು ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಇಲ್ಲಿ ನೋಡಿ, ಧರ್ಮಸ್ಥಳದಲ್ಲಿ ಕುಡಿಯೋಕ್ಕೆ ನೀರಿಲ್ಲ. ಸಾರ್ವಜನಿಕರಿಗೆ, ಬರುವಂಥ ಪ್ರಯಾಣಿಕರಿಗೆ ಕುಡಿಯೋಕ್ಕೆ ನೀರಿಲ್ಲದ ಅವ್ಯವಸ್ಥೆ ಆಗಿದೆ. ನೋಡಿ, ಬಸ್ ನಿಲ್ದಾಣದಲ್ಲಿ ಸುಮಾರು ತಿಂಗಳುಗಳಾಗಿದೆ. ಕುಡಿಯುವ ಮಿಷನ್ನು, ನೀರಿನ ಟ್ಯಾಂಕು ಕೆಟ್ಟು ನಿಂತು ಕುಲಕರ್ಮ ಆಗಿದೆ. ಇಲ್ಲಿ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಪ್ರಯಾಣಿಕರಿಗೆ ನೀರಿಲ್ಲದೆ ಪರದಾಡುವಂಥ ಪರಿಸ್ಥಿತಿ ಬಂದು ನಿಂತಿದೆ. ನೋಡಿ, ಇಲ್ಲಿ ಯಾರಿಗಾದರೂ ಕೇಳಿದ್ರೆ ಇದು ನಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅಂತೇಳಿ ಕೈ ಸೋಸ್ತಾರೆ. ಇಲ್ಲಿ ಮಾತ್ರ ದಿನಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ಇದೆ. ಆದರೂ ಸಾರಿಗೆ ಸಂಸ್ಥೆಯವರಾಗಲಿ, ಯಾರೇ ಸಂಬಂಧಪಟ್ಟವ್ರು ಯಾರೇ ಆಗಲಿ ಇತ್ತ ಗಮನಹರಿಸಿಲ್ಲ. ಏನಾದರೂ ಹೋಟ್ಲಲ್ಲಿ ಹೋಗಿ ನೀರು ತಗೊಳಕ್ಕೆ ಹೋದರೆ ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ಕೂಡಲೇ ಇತ್ತ ಗಮನಹರಿಸಿ ಇಲ್ಲಿ ಪ್ರಯಾಣಿಕರಿಗೆ ಕುಡಿಯುವ ನೀರು ವ್ಯವಸ್ಥೆ ಆಗಬೇಕಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ಕೇಳ್ಕೊತಾ ಇದ್ದೀವಿ.